ಮಾಡ್ದ ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಹೌದು. ಬಂದ್ರು.
ಲಗ್ನ ಆಗಿಲ್ಲ, ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತೆರೆಯಾಗ ಬ್ಯಾರೆ ಓಡಾಡಕತ್ತು.
ಆಗಿಲ್ಲ. ಹೌದು.
ನಮ್ ಬಾವರೆ ಹೊಲದೊಳಗ ದುಡಿತಾನ, ಇನ್ಕಮ್ ಏನು ಇಲ್ಲ.
ಏನು ಇಲ್ಲ.
ನನ್ನ ಗಂಡಗ ಮೂವತ್ತೈದು ಸಾವಿರ ರೂಪಾಯಿ ಪಗಾರ ಅದ.
ಆದ.
ಹೆಂಗಾರ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ
ಹೌದು.
ಆಸೆ ಮಾಡಿದ್ರು.
ಆಸೆ ಮಾಡುದು.
ಆಸೆ ಮಾಡಿದ್ರು.
ಹಾ.
ಆಸೆ ಮಾಡಿ ಗಂಡಕ್ಕರ ಹೇಳ್ತಾಳ, ರೇ ನಮ್ಮ ಒಂದು ತಿಂಗಳದಾಗೆ ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ಒಳಗೆ ಕಿರಿಕಿರಿ, ಚುಕ್ಕಳ ಕಿರಿಕಿರಿ,
ಏನಂತ? ಹಾ. ಸಾಕ್ ಸಾಕಾಗ್ಯದ ನನಗ.
ಸಾಕು ಸಾಕಾಗ್ಯದ್ರಿ.
ಹೌದು.
ನಿಮ್ಮ ಅಣ್ಣ ಬೇಕೇನು ನಾ ಬೇಕಂತ ಕೇಳಿದ್ರು ತಮ್ಮನ ಹೆಂಡತಿ.
ಆ ಮಾತಿಗೆ ಹೇಳ್ತಾರ್ರಿಪ್ಪ ಗಂಡ.
ಆ ಮಾತಿಗತ್ತ ನೀವ ಲಗ್ನ ಆಗಿಲ್ಲ, ಒಂದು ತಿಂಗಳು ಆಗಿಲ್ಲ, ಪುತ್ರ ಹೆಂಡತಿ ನಿತ್ರ ಹೆಂಡತಿ ಹೆಂಡತಿ ಸೆರಗ್ ಹಿಡ್ಕೊಂಡೆ ತಿರುಗಾಡ್ತಿದೇವ.
ಏನಂತ? ಒಂದು ಮೂರು ತಿಂಗಳು ಆಗಿರ್ತಾರಪ್ಪ ಅದು.
ಹೆಂಡತಿ ಮಾತು ಕೇಳ್ತಾನವ.
ಏನಂತ?
ಏ ಬಿಟ್ರು ಒಳ ಹುಟ್ಟಿದ ಅಣ್ಣಿಗೆ ಬಿಡ್ತೀನಿ ಖರೆ, ನಿನಗ್ ಬಿಡಲ್ಲ ಅಂದ.
ಹೌದಾ?
ಬಿಟ್ಟು ನಾನು ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು, ನಿನಗ್ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದಾ?
ಹಂಗಾದ್ರೆ ಬ್ಯಾರೆ ಮಾಡ್ಕೊಂಡು ಬಾ ಅಂದ್ರು.
ಹೌದಾ?
ಅಣ್ಣನ ಬಳಕ್ ಬಂದು ಕೇಳ್ತಾನ, ಅಣ್ಣ ಈ ಮನ್ಯಾಗ ಸಟ್ಟ ನಡೆದಾಗಲ್ಲ ನನಗ, ಬ್ಯಾರಿ ಮಾಡಿ ಕೊಡು, ಬ್ಯಾರಿ ಮಾಡಿ ಕೊಟ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರ ನಾ ಊರ್ ಬಿಟ್ಟು ಹೋಗ್ತೀನಿ ಅಂದ.
ಏನಂತರಿಪ್ಪ? ನನಗೆ ಬ್ಯಾರೆ ಮಾಡಕೊಡು.
ಅವಾಗ ಅಣ್ಣ ಅಂತಾನ, ತಮ್ಮ ಬಡತನ ಪರಿಸ್ಥಿತಿ ಒಳಗೆ ಹುಟ್ಟಿವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು, ತಡಿ ಮಡಿ ಮಾಡಿ ಊಟ ಮಾಡೋನು.
ಹೌದಲ್ರಿಪ್ಪ. ಏನಂತನ್ರಿ? ಹೌದು. ಹೌದ್.
ಲಗ್ನ ಆಗಿ ವರ್ಷ ಎರಡು ವರ್ಷ ಆಗಿರೋ ತಮ್ಮ ತಿಂಗಳದಾಗ ನೀ ಬ್ಯಾರೆ ಆಗಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ, ಮನಿ ಮರ್ಯಾದೆ ಹಾಳಾಗ್ತದೋ, ಮನಿ ಮರ್ಯಾದೆ ಕಳಿಬೇಡ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ಸಿಟ್ಟಿಗೆ ಅದು ಅಣ್ಣಗ್ ಬೈತಾನ.
ಹೌದು. ಹೌದಾ? ಏನಂತ ಹೇಳಿದ್ರಪ್ಪ?
ಏನಿ ಬಾಯಿ ಮಾತಿನೇ ಹೇಳಿದ್ರು ಬ್ಯಾರಿ ಮಾಡಂಗ್ ಕಾಣ ಕೊಡಲ್ಲ ನೀನು, ಬಾಯಿ ಮಾತಿನೇ ಹೇಳಿದ್ರು ನೀ ಬ್ಯಾರಿ ಮಾಡಿ ಕೊಡಂಗ್ ಕಾಣಲ್ಲ, ನಿನಗೆ ಕೇಳೋ ನನ್ನ ಪಾಲನ ತಗೋತ್ನಿ ತಿಳ್ಕೊಂಡು ನಾಲ್ಕು ಮಂದಿಗೆ ನೆಲೆಸಿ ಹದಿನೈದು ಎಕರೆ ಹೊಲದೊಳಗೆ ಏಳುವರೆ ಎಕರೆ ಹೊಲ ತಗೊಂಡ, ಒಂದು ಮನಿ ತಗೊಂಡ, ಬ್ಯಾರೆ ಆದ.
ಹೌದಾ? ತಮ್ಮಿದ್ದಾವ. ಹೌದಾ? ಹೌದ್.
ಬ್ಯಾರೆ ಆದ ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನು ಸಣ್ಣ ತಪ್ಪು ಮಾಡಿದ್ರಪ್ಪ ಅಣ್ಣ?
ಬ್ಯಾಂಕಿನ ಸಾಲ ಊರನವ್ರ ಸಾಲ ಯಾರ ಮುಂದೆ ಹೇಳಿಲ್ಲ, ತನ್ನ ಕೊಳ್ಳಾಗೆ ಹಾಕೊಂಡಿವ,
ಬಟ್ಟೆ ಇಟ್ಕೊಂಡೆ ಕೂತ್ರಿಪ್ಪ.
ಹೊಟ್ಟೆಗೆ ಇಟ್ಕೊಂಡೆ ಕೂತ.
ಹೌದಾ?
ಅದೇ ರೋಣಿ ಮೃಗ ಮಳಿ ಆಗಿತ್ತು.
ಹೌದ್.
ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನಂತಂದ್ರಿಪ್ಪ?
ಯವ್ವ ತಮ್ಮರೆ ಕೈ ಬಿಟ್ಟು ಹೋದ, ನಿನಗ ನಂಬಿ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದರೊಂದು ಪಾರ ಮಾಡತ್ತೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು. ಹೌದ್. ಹೌದಾ?
ಮುಂದ್ ಬರ್ತಕ್ಕಂಥ ಮಳಿ ಚಂದ ಬರ್ಲಿಲ್ಲ, ಬೆಳೆಯೆಲ್ಲ ನಡಬರಿಕೆ ಒಣಗಿ ಹೋದು, ಒಂದು ಕಾಲು ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದಲ್ರಿಪ್ಪ. ಹೌದು ಹೌದು.
ಒಂದ್ ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನೆ ಮುಂದೆ ಕುಂದ್ರಕತ್ರು.
ಆಯ್ತು.
ಅಣ್ಣ ಸಾಲಕ್ಕಂಜಿ ಹೊಲಾನು ಬಿಟ್ಟ, ಮನಿನು ಬಿಟ್ಟ, ಊರೂರು ತಿರ್ಗಾಡಕತ್ತ.
ಗೊತ್ತಾಗಿ.
ಹುಚ್ಚಾಗಿ ಹೆಂಡ್ರ ಮಕ್ಕಳಿಗೆ ಬಿಟ್ಟು ತಿರ್ಗಾಡಕತ್ತ.
ಹೌದು. ಹೌದಲ್ರಿಪ್ಪ.
ಅವನಿಗೆ ಛೀ ಅನ್ಸಲ್ಕತ್ತು, ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಡಿ,
ಹೌದು. ಒಂದಲ್ಲ ಒಂದು ದಿನ.
ಒಂದಲ್ಲ ಒಂದು ದಿವಸ ನಾ ಇದ್ದಿದ್ದು ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದು ಕಟ್ತಾರ, ನನಗೆ ಹಿಡಿದು ಕಟ್ಟಿದ್ರಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು.
ಮನಿ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆಲ್ಲಿಬೇಕಂದ.
ನನ್ನಿಂದ. ಹೌದು.
ಪ್ರಪಂಚ ಗೆಲ್ಲದಂದ್ರೇನು?
ಸಾಯದ್ರಿಪ್ಪ.
ಹೆಂಗರೆ ಮಾಡಿ ಸಾಯ್ಬೇಕಂದ.
ಹೌದು ಹೌದು.
ಇದು ಯಾರ ಸಲುವಾಗಿ?
ತಮ್ಮನ ಸಲುವಾಗಿರಿ.
ಹೆಂಗರೆ ಮಾಡಿ ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ಊರಿಗೆ ಬಂದ.
ಹೌದು. ಬಂದ.
ಊರಿಗೆ ಬರತ್ತನ ತಮ್ಮ ನ್ಯಾಯ ಮಾಡ್ತಿದ್ದೀವ.
ತಮ್ಮಿದ್ದವ.
ಎಲ್ಲ ಅನುಕೂಲ ಇತ್ತು, ನೌಕರಿ ಇತ್ತು, ಹೊಲ ಇತ್ತು, ಎಲ್ಲಾನು ಇತ್ತು.
ಹೌದಾ? ಎಲ್ಲಾನು ಇತ್ತು.
ಇವ್ ನ್ಯಾಯ ನ್ಯಾಯ ಮಾಡ್ತಿದ್ದ.
ಹೌದು.
ತಮ್ಮ ಅಣ್ಣ ಹೋಗಿ ಅಣ್ಣ ತಮ್ಮನ ಮುಂದೆ ಕೈ ಹೊಡ್ತಾನ.
ಏನಂತ ಹೇಳ್ರಿಪ್ಪ?
ತಮ್ಮ, ಈ ವರ್ಷ ಅಂತೂ ಮಳೆ ಚಂದ ಆಗ್ಲಿಲ್ಲ, ಬೆಳೆ ಕೈಗೆ ಬರ್ಲಿಲ್ಲ.
ಓ ಆಗ್ಲಿಲ್ಲ. ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕುಡ್ದಾವ, ಆ ಜ್ವಾಳಕ್ಕೆ ಹೆಗ್ಗಣ ಇಲ್ಲಿ ಹತ್ತಾವ ತಮ್ಮ, ಆ ಹೆಗ್ಗಣಿ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡುವ ಅಂತೇಳಿ ಹಿಂಗ್ ಬೇಡ್ಕೊಲ್ಕತ್ತ ಅಣ್ಣಿದ್ದಾವ.
ಹೌದು. ಹೌದು. ತಮ್ಮನ ಮುಂದೆ ನಿಂತ್ರಿಪ್ಪ.
ತಮ್ಮನ ಮುಂದೆ ನಿಂತು ಬೇಡ್ಕೊಲ್ಕತ್ತ ಅಣ್ಣನ ಪರಿಸ್ಥಿತಿ ಗೊತ್ತಾಯ್ತು, ನನ್ನ ಅಣ್ಣನ ಪರಿಸ್ಥಿತಿ ತಪ್ಪು ಹೋಗ್ಯದ ಅನ್ನೋದು ಗೊತ್ತಾಯ್ತು.
ಹೌದು. ಹೌದು. ಹೌದು.
ಅವಾಗ ಅಣ್ಣ ಗೊತ್ತಾನ, ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನ್ನೋದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡತಿ.
ಏನಂತಂದ್ರಿಪ್ಪ? ಓ ಹೌದ್. ಹೌದಾ?
ಅಣ್ಣ ನಿನಗೆ ರೊಕ್ಕ ಕೊಟ್ಟರು ಭಿಕ್ಷೆ ಕೊಟ್ಟಂಗ ಆಗ್ತದ, ರೊಕ್ಕ ಕೊಡಲ್ಲ, ನಿನಗೆ ಹೆಗ್ಗಣಿ ಎಣ್ಣೆ ಕೊಡ್ತೀನಿ ಅಂತ ತಾಮಿದ್ದಾವ.
ಹೌದಾ?
ಅಣ್ಣ ನಿನಗೆ ರೊಕ್ಕ ಕೊಟ್ಟರು ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ್ ರೊಕ್ಕ ಕೊಡಂಗಿಲ್ಲ ಅಣ್ಣ, ನಿನಗೆ ಹೆಗ್ಗಣಿ ಎಣ್ಣೆನ ಕೊಡ್ತೀನಿ ತಿಳ್ಕೊಂಡು ಅಂಗಡಿಗೆ ಹೋಗಿ ಹೆಗ್ಗಣಿ ಎಣ್ಣೆ ತಂದು ಅಣ್ಣನ ಕೈಯಾಗ ಕೊಟ್ಟ.
ಹೌದಾ? ಕೊಟ್ಟಲ್ರಿಪ್ಪ.
ಅಣ್ಣನ ತಲೆಯಾಗ ಬ್ಯಾರೆ ಇತ್ತು.
ಹೌದು.
ಅವಸರ್ಲೆ ಮನೆಗೆ ಬಂದ.
ಹೌದ್.
ಮನೆಗೆ ಬರತ್ತನ ಅಣ್ಣನ ಹೆಂಡತಿ ಅನ್ನ ಪಲ್ಲಿನಾಗ ಇಟ್ಟಿದ್ರು.
ಹೌದಾ?
ಅನ್ನ ಕುದಿಲಿಕತ್ತಿತ್ತು.
ಕುದುರೆ ಕತ್ತಿತ್ತು.
ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕ್ಲಕತ್ತ.
ಹಾಕೋತೇನ್ ಹೇಳ್ತಾನ್ರಿಪ್ಪ?
ಹಾಕೋದೊಂದು ಮಾತು ಹೇಳ್ತಾನ, ಇವತ್ತು ಊಟ ಭಾರಿ ಆಗ್ತದ್ರು ಅಂದ.
ಏನಂತ? ಹೌದು.
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಅಲ್ಲೇ ಕೂತಿದ್ರು, ಹೆಂಡತಿ ತೊಡಿ ಮ್ಯಾಗ ಮಕ್ಕಳು ಮಲ್ಕೊಂಡಿದ್ದು.
ಹೌದಾ?
ಭಾರಿ ಆಗ್ತದ ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು.
ಮಕ್ಕಳು ಮಲ್ಕೊಂಡಿದ್ದು.
ಹೌದಾ?
ಆ ಮಕ್ಕಳು ಎದ್ದು ತಾಯಿ ಕೇಳ್ತಾಳ,
ಏನ್ ಕೇಳ್ತಾರಪ್ಪ ತಾಯಿಗೆ?
ಯವ್ವ ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮ್ಮ ತುತ್ತು ಮಾಡಿ ಉಣಿಸ್ತಿ ಅಲ್ಲಕತ್ತು ಮಕ್ಕಳು.
ಹತ್ತಿ ಹೊಡಪ ಮಕ್ಕಳು ಮೊದಲೇ.
ಇಸದ ಅನ್ನ ಅನ್ನೋದು ಗೊತ್ತಿಲ್ಲ ಮಕ್ಕಳಿಗೆ.
ಹೌದಾ?
ಯಾವಾಗ ಅನ್ನ ಯಾವಾಗ ಕುದಿತದ, ಯಾವಾಗ ನಮ್ಗೆ ತುತ್ತು ಮಾಡಿ ಉಣಿಸ್ತಿ ಅಂದ ಕೂಡಲೇ ತಾಯಿ ಕಣ್ಣಾಗಿ ನೀರು ಸೆರಗು ತೊಯ್ದು ನೆಲ ತೊಯ್ಲಿಕತ್ತು.
ಹೌದು ಹೌದು.
ನೆಲ ತೊಯ್ಲಿಕತ್ತು, ಅನ್ನ ಕುದಿತ್ತು.
ಹೌದು.
ಕುದ್ದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡ್ರು, ಗಂಡಗನು ಬಡಿಸಿದ್ರು, ಮಕ್ಕಳಿಗೆ ಬಡಿಸ್ಬೇಕಂತ ತಾಯಿ ಕೈ ನಡುಗಲು ಚಾಲು ಮಾಡುದು.
ಹೆತ್ತ ಕರಳ್ರಿಪ್ಪ.
ಭಗವಂತ ಇಂಥ ಯಾರ ಯಾವ ತಾಯಿನೂ ತರಬೇಡ, ಬಂಗಾರಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾರ ತಂದಿಲ್ಲ ಭಗವಂತ, ಇದು ಎಂತ ನ್ಯಾಯ ಭಗವಂತ ತಿಳ್ಕೊಂಡು ಭಗವಂತನ ಮೇಲೆ ಸಿಟ್ಟಾಗಿ ದುಃಖ ಮಾಡಕತ್ತಳ ತಾಯಿ.
ಹೌದು ಹೌದು. ಹೌದು ಹೌದು ಹೌದ್ರಿಪ್ಪ.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ್ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ, ನಮ್ಮ ಮಕ್ಕಳು ಯಾರಿಗೆ ಭಾರ ಆಗುದು ಬೇಡ, ನಮ್ಮ ಮಕ್ಕಳು ಹೈರಾಣ ಆಗುದು ಬೇಡ, ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗೋಣ ತಿಳಿದುಕೊಂಡು ಇವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಏನಂತ್ರಿ? ಹೊಟ್ಟಿ ಧೈರ್ಯ ಮಾಡು. ಹೌದು. ಹೌದ್. ಹೌದಾ? ಅಳ್ಳಕತ್ತಲ್ರಿಪ್ಪ.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದ್ರು.
ಮಾಡ್ದು.
ಹಸ್ತಿರ್ತಕ್ಕಂಥ ಮಕ್ಕಳಿಗೆ ನೀಡಿದ್ರು.
ಹೌದ್.
ಮಕ್ಕಳು ಊಟ ಮಾಡಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು ಮಕ್ಕಳು.
ಹೌದು.
ನೆಲ ಸಾಲದಾಯ್ತು, ನೆಲ ಸಾಲದಾಯ್ತು.
ಹೌದಾ?
ಆ ಗೋಡಿಗೊಮ್ಮೆ ಹೈಲಿಕತ್ತಾವ, ಈ ಗೋಡಿಗೊಮ್ಮೆ ಹೈಲಿಕತ್ತಾವ.
ಹೌದಾ?
ಮಕ್ಕಳ ಕಷ್ಟ ನಾವೇನು ನೋಡೋಣ ತಿಳ್ಕೊಂಡು ಇವರು ಗಂಡ ಹೆಂಡತಿ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ಅದ್ರೊಳಗೆ ಒಂದು ಗಂಡು ಕೂಸು ಸ್ವಲ್ಪ ಉಂಡಿತ್ತು, ಇಸ ಏರಾರ್ದಾಗಿತ್ತು.
ಹೌದು ಹೌದು ಹೌದ್ರಿಪ್ಪ.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ತಮ್ರ ಸತ್ತಿರ್ತಕ್ಕಂಥ ವಿಷಯ ಮಗನ ಮನೆ ನಮ್ಮ ಕಾಕ ಹೇಳ್ಬೇಕಂತ ತಿಳ್ಕೊಂಡು ರಾತ್ರಿ ಬಾರದಾಗ ಕಾಕ ಕಾಕ ಕೂಸ ಬಾಯಿಗೆ ರಗತ್ತು ಜಿಗಿಲಿಕ್ಕತ್ತಾಳ.
ಹೌದಾ? ಪಾಪ.
ಕಾಕ ಹೇಳ್ಬೇಕಲ್ಲಕತ್ತದ ಕೂಸ.
ಹೌದಾ?
ರಾತ್ರಿ ಬಾರದಾಗ ಕಾಕ ಕಾಕ ಅಂತದ ಕೂಸ ಬಾಯಿಗೆ ರಗತ್ತು ಜಿಗಿಲಿಕ್ಕತ್ತದ. ಕಾಕನ ಮನೆ ಸನಿ ಮಾಡ್ಕೊಳ್ಕತ್ತದ. ಕಾಕನ ಮನೆ ಬತ್ತು, ಕಾಕನ ಮನೆ ಬಾಕಲು ಬಿಡಬೇಕತ್ತದ ಕೂಸ.
ಮತ್ತು
ಕೂಸಿನ ಕೈಯಾಗ ತ್ರಾಣಿಲ್ಲ.
ಹೌದಲ್ರಿಪ್ಪ.
ಹೊಸ್ತಲಿಗೆ ತಲೆ ಕೊಟ್ಟ ಕೂಸಿನ ಪ್ರಾಣ ಬಿಡ್ತು.
ಹೌದಾ?
ಪ್ರಾಣ ಬಿಡ್ತು. ಮುಂಜಾನೆ ಕಾಕ ಬಾಕಲು ತೆಗೆದು ನೋಡತ್ತನ, ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ.
ಹೌದ್ ಹೌದಾ?
ಅಣ್ಣಗ ವೈನಿಗೆ ಬೈತಾನ ತಮ್ಮಿದ್ದಾವ, ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟಾನ, ಮಕ್ಕಳು ಖಬರಿಯಲ್ಲಿ ನೋಡಿ ತಿಳ್ಕೊಂಡು ಎತ್ತು ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತ ಕೂಸ ಹೆಡಕ್ ಹೋಗಿತ್ತು.
ಏನಂತ ಹೇಳ್ರಿಪ್ಪ? ಹೌದಾ? ಸತ್ತದ ಗೊತ್ತಾಯ್ತು.
ಸತ್ತಿದ್ ಗೊತ್ತಾಯ್ತು, ಯಪ್ಪ ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ, ನಮ್ಮ ಅಣ್ಣ ನಮ್ಮ ಅಣ್ಣ ನನ್ನ ಬಗ್ಗೆ ಏನ್ ತಿಳ್ಕೊತಾರ ತಿಳ್ಕೊಡು ಅಳಕೋತ ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕ್ ಹಾಕದ.
ಹೌದು. ಹೌದು.
ಮನೆ ತುಂಬ ಹೆಣ ಬಿದ್ದಿದ್ದು, ಅಲ್ಲಿ ಹಗ್ಗಣಿ ಹಣ್ಣಿನ ಬಿದ್ದಿತ್ತು.
ಹೌದಲ್ರಿಪ್ಪ.
ಅಣ್ಣನ ಸನಿ ಬಂದತ್ತಾನ, ಅಣ್ಣ ಎಂತ ಘಾತ್ ಮಾಡಿದ್ವ, ಎಂತ ಕರ್ಮದಾಗ ಹಾಕಿದ್ವ, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಗೋರಾಡಕತ್ತ.
ಏನತ್ತನ್ರಿ? ಓ ಹೌದು. ಹೌದ್ ಹೌದಲ್ರಿಪ್ಪ.
ಅಣ್ಣ ನೀ ಇರ್ಲಾರ್ದ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದ ಈ ಭೂಮಿ ಮ್ಯಾಲ, ಒಂದು ಹೆಣ್ಣಿಗೋಸ್ಕರ ಅಷ್ಟೇ ಇರ್ಬೇಕಲ್ಲ ನಾನು.
ನಾಯಕಿರ್ಲಿ. ಹೌದು.
ಆ ಹೆಣ್ಣು ನನಗೆ ಬೇಡ, ನನಗ ನಿನಗ ದೂರ ಮಾಡಿದ್ರ ಹೆಣ್ಣು ನನಗೆ ಬೇಡ, ನಾನು ನಿನ್ನ ಸಂಗಟ ಸಾಯ್ತೀನಿ ಅಣ್ಣ ಅಂತ ತಿಳ್ಕೊಂಡು ಅಣ್ಣನ ಸಂಗಟ ತಮ್ಮ ಹೆಂಗ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದೆ.
ಹಾಡು ಹೇಳ್ರಿಪ್ಪ.